ಮರಿ ಸೇವೆ ಮುಗಿದ ನಂತರ ಮತ್ತೆ ದೇವರು ರೆಡಿಯಾಗಿ ಹೊರಟಿತು. ರೆಡಿ ಆಯಿತು. ರೆಡಿಯಾಗಿ ನೋಡಿ, ರೆಡಿ ಆಯಿತು. ರೆಡಿಯಾಗಿ ಇವಾಗ ಪೂಜೆನೂ ಮಾಡ್ತಾರೆ. ದೇವ್ರಿಗೆ ಪೂಜೆನೂ ಮಾಡ್ತಾರೆ. ಇವಾಗ ಪೂಜೆ ಮಾಡಿದ ನಂತರ ಎಲ್ಲಿಗೆ ಹೊರಟಿತು ಅಂತಂದರೆ ಅದೇ ಅಜ್ಜಿ ಕಟ್ಟೆಯ ತೋಟಕ್ಕೆ. ನಮ್ಮ ಮಾವರದೇ ಇನ್ನೊಂದು ತೋಟ ಇದೆ, ಅಲ್ಲಿಗೆ ಹೊರಟು ನಿಂತಿತ್ತು. ನೋಡಿ, ಇವಾಗ ದೇವ್ರನ್ನ ಕೇಳ್ತಾ ಇದ್ದಾರೆ. ಅಲ್ಲಿ ದೇವರಿದೆ ಅಂತ ಫಸ್ಟ್ ಬಂದಾಗ ಹೇಳಿತ್ತಂತೆ. ಹಂಗಾಗಿ ಇವಾಗ ದೇವ್ರನ್ನ ಕೇಳ್ತಾ ಇದ್ದಾರೆ. ಅಲ್ಲಿ ದೇವರಿದೆ ಅಂತ ಫಸ್ಟ್ ಬಂದಾಗ ಹೇಳಿತ್ತಂತೆ. ಹಂಗಾಗಿ ಇವಾಗ ದೇವ್ರನ್ನ ಕೇಳ್ತಾ ಇದ್ದಾರೆ.
ಸ್ವಾಮಿ ಅವ ಜಮೀನಾಗ ಐತೆ, ಜಮೀನಾಗ ಐತೆ ಅಂತ ಹೇಳಿದಾರಲ್ಲ ಅಂತ
ನೀನೇ ಹೇಳಿದ್ದು, ನೀನು ಹೇಳಿದ್ಮೇಲೆ ಗೊತ್ತಾಯಿರೋದು ನಮಗೆ.
ಆನಂದಂಡ ಪೂಜೆ ಮಾಡ್ಕೊಂಬರನು.
ಮೇಷೆ ಅಮ್ಮ ಹೇಳಿದ್ಮೇಲೆ, ಹೋಸತಿ ಬಂದಾಗ ಹೇಳಿದ್ಮೇಲೆ ಗೊತ್ತಾಯಿದ್ದು. ಈಗ ಹೋಗೋಣ.
ಏನು ಓಜುಗಳಲ್ಲಿ ತಗೊಂಡು
ಅಲ್ಲಿ ಹೋಜಾಳು ಹೋಜ, ಅಲ್ಲಿ ಹೋದ್ಮೇಲೆ ತೆಗಿತೀಯ?
ಹೋಗಕ್ಕೆ ಏನು ಏನದ ಅದೇ ತಗೊಳ್ರಿ ಅಂತೀಯ?
ನೀನು ಸೇರಿದ್ದು.
ನಡ್ರಿ ಇವಾಗ ಹೋಗೋಣ ಅಂತ ದೇವರು ಹೊರಟು ನಿಂತು.
ಎಲ್ಲ ತಗೊಂಡಿರ್ರಿ ಒಂದು ಆರೆ.
ಗೋಮ ಗೋಮ.
ನೋಡಿ, ಇವಾಗ ಇಲ್ಲಿ ಭೇಟಿ ಕೊಟ್ಟು ದೊಡ್ಡ ತೋಟದಲ್ಲಿ ಭೇಟಿ ಕೊಟ್ಟು, ದೊಡ್ಡ ತೋಟ ಅಂತೀವಿ ಇದರಲ್ಲಿ ಭೇಟಿ ಕೊಟ್ಟು ಇಲ್ಲಿಂದ ಹೊರಟಿತು ದೇವರು. ನೋಡಿ, ಹೊರಟ ತಕ್ಷಣನೇ ಅಜ್ಜಿ ಕಟ್ಟೆಗೆ ಇನ್ನೇನು ಹತ್ರ ಬರ್ಬೇಕಾರಲ್ಲ, ಇಲ್ಲಿ ಭೂತಪ್ಪಂಗೆ ದಾಸಪ್ಪನ್ ಬಿಟ್ಟಿರ್ತಾರೆ. ದಾಸಪ್ಪಂಗೆ ದೇವ್ರು ಬಂದಿತ್ತೆ, ಭೂತಪ್ಪ ಬಂತಿಲ್ಲಿ.
ನೀರ ಮಕ್ಕಳ ಹಾಕಿದ್ದ.
ಉಳ್ಕೊಂಡು ಹೋಗ್ತಾನೆ ಇದೆ.
ಅವೆಲ್ಲ ಕಾಲು ಕೈ ಯಾತ ಬತ್ತ ಮುಳ್ಳಿದಾವೆ. ಎದ್ದು ಹಂಗಿದ್ರೆ ಕರೆಕ್ಟಾಗಿ ಎದ್ದು ಬರ್ರಿ. ಕೈ ಬಿಡ್ರಿ, ಈಗ ಹೋಗ್ಲಿ. ಅಮ್ಮ ಬರ್ಲಿ ತಡ್ರಿ. ಅದೇ.
ಇವಾಗ ಉರುಮೆ ಸೌಂಡ್ಗೆ ನೋಡಿ ಯಾವ ಥರ ಇದು ಮಾಡ್ತಾ ಇದೆ ಅಂತ. ನೋಡಿ, ಎಷ್ಟು ಜೋರಾಗಿ ಉರುಮೆ ಸೌಂಡ್ ಕೇಳಿಸುತ್ತೋ ಅಷ್ಟೇ ಜೋರಾಗಿ ಇದ್ರಲ್ಲಿ ನೋಡ್ಬೇಕು ನೀವು. ಸೂಕ್ಷ್ಮ ಗಮನಿಸಿ, ನೆಲನೇ ಕುತ್ಕೊಳತ್ತಂಗೆ ನೀವು ನೋಡ್ರಿ. ನೀವು ಹಂಗೆ ಸೂಕ್ಷ್ಮ ಗಮನಿಸೋಕು ನೆಲಕ್ಕೆ ನೋಡ್ರಿ ಹೆಂಗ್ ಕುತ್ಕೊಂತೈತೆ, ಮೈಯೆಲ್ಲ ಜುಮ್ ಅನ್ಸುತ್ತೆ. ಆ ಥರ ಸನ್ನಿವೇಶಗಳನ್ನು ಇಲ್ಲೂ ಅಬ್ಬಾ ಇಲ್ಲಿ ನೋಡಿ, ಅಷ್ಟು ಜನನೂ ಅದನ್ನ ತಡೆಯೋಕ್ಕಾಗ್ತಾ ಇರಲಿಲ್ಲ. ಅದ್ರದ್ದು ಹಲ್ಲು ಕಡಿಯೋ ಸೌಂಡನ್ನು ಅಷ್ಟೇ ನೋಡಿ, ಹಲ್ಲು ಕಡಿತಾ ಇರೋ ಸೌಂಡನ್ನು ನೀವು.
ಸೂಕ್ಷ್ಮ ಗಮನಿಸಿದ್ರೆ ಗೊತ್ತಾಗುತ್ತೆ. ಅಲ್ಲಿಂದನೇ ಮತ್ತೆ ನಾನು ಓಡ್ ಬಂದು ಇಲ್ಲಿ ದೇವರು ಇದು ಮಾಡ್ತಾಯಿತ್ತು, ಕಟ್ಲೆ ಮಾಡ್ತಾಯಿತ್ತು. ಇಲ್ಲೂ ಅಷ್ಟೇ ಕಟ್ಲೆ ಮಾಡೋಕ್ಕೆ ಇದು ಮಾಡ್ತು. ಹಂಗಾಗಿ ಈ ಕಡೆಗೆ ಬಂದ್ಬಿಟ್ಟೆ ನಾನು. ಇಲ್ಲಿನೂ ಅಷ್ಟೇ ತೋಟದಲ್ಲಿ ಈಶಾನ್ಯ ಮೂಲೆಗೆ ಕಟ್ಲೆ ಮಾಡ್ತೈತೆ ದೇವರು. ಇಲ್ಲಿಂದ ನಾನು ನೋಡಿ ನೀವು ರಣರೋಚಕ ದೃಶ್ಯಗಳು. ಇಲ್ಲಿ ಏನಾಗುತ್ತೆ ಅಂತಂದರೆ ಆ್ಯಕ್ಚುಲಿ ಅರಳ ಮುಂದೆನೆ ಕಟ್ಲೆ ಮಾಡಲಿ ಅಂತ ದೂತಣ್ಣನ ಹಾಕೋಬೇಕು, ಹಾಕ್ಕೊಂಡ್ಲಿಲ್ಲ, ಕೈಯಲ್ಲೇ ಹಿಡ್ಕೊಂಬಂದರು. ಅಲ್ಲಿ ಏನಾಯಿತು ಅಂತಂದರೆ ನೋಡಿ ಈ ಥರ ಆಯಿತು. ದೇವರು ಹಿಡ್ಕೊಂತಿದ್ರಲ್ಲ ಸುಮ್ಮನೆ, ಜೊತೆ ಕರ್ಕೊಂಬಂದವ್ರನ್ನೂ ಬಿಡ್ತಾ ಇಲ್ಲ ನೋಡಿ. ಫುಲ್ಲು ಯಾವ ಥರ ಆಯಿತು ಅಂತಂದರೆ ಇಲ್ಲಿ ನೋಡಿ ಮತ್ತೆ ಹೋಯ್ತು. ಆ್ಯಕ್ಚುಲಿ ಹಾಕೋಬೇಕಾಯಿತು, ಹಾಕ್ಕೊಂಡ್ಲಿಲ್ಲ. ಹಂಗಾಗಿ ಇಬ್ರು ಹಿಡ್ಕೊಂಡಿದ್ರಲ್ಲ ಅವ್ರ ಮೇಲೇ ಬಂದಿದೆ ನೋಡಿ. ಇಲ್ಲಿ ಯಾವ ಥರ ಅಂತಂದರೆ ನೋಡಿ, ಅವರಿಬ್ಬರನ್ನ ಮೇಲೆ ಎದ್ದೇಳಕ್ಕೆ ಬಿಡ್ತಾ ಇಲ್ಲ, ಹಿಡ್ಕೊಳಕ್ ಆಗ್ತಾ ಇಲ್ಲ, ಅವ್ರ ಕೈಲಿ ಮೇಲೆ ಎತ್ತಕ್ಕಾಗ್ತಾ ಇಲ್ಲ. ಇಲ್ಲಿ ಮೂರು ಜನ ಸೇರ್ಕೊಂಡ್ರು. ಮತ್ತೆ ನೋಡಿ ಯಾವ ಥರ ಆಯಿತು ಅಂತಂದರೆ ಹೋಗ್ತೈತೆ ಹೋಗ್ತೈತೆ. ಅರಳಮ್ಮ ಭೇಟಿ ಕೊಟ್ರು ಸಹ ಅದು ಇದಾಗಲಿಲ್ಲ, ಆ ಥರ ಆಗೋಯ್ತಲ್ಲಿ. ಅರಳಮ್ಮ ಭೇಟಿ ಕೊಡ್ತು, ಭೇಟಿ ಕೊಟ್ರು ಅದು ಸಮಾಧಾನ ಆಗಲಿಲ್ಲ. ನೋಡಿ ಅವರಿಬ್ಬರನ್ನ ಮೇಲೆ ಎದ್ದೇಳಕ್ಕೆ ಬಿಡ್ತಾ ಇಲ್ಲ, ಹಂಗೆ ಓಡ್ತೈತೆ ಓಡ್ತೈತೆ. ಇಲ್ಲಿಂದ ಶುರುವಾಗುತ್ತೆ ನೋಡಿ ರಣರೋಚಕ ದೃಶ್ಯಗಳು. ನೋಡಿ ಹೆಂಗ್ ಆಡ್ತಾ ಇದೆ ಅಂತ ದೇವರು. ಇಲ್ಲಿ ಏನು ಮಾಡಿದ್ರು ಆಗ್ತಾ ಇಲ್ಲ, ಅವ್ರ ಕೈಲಿ ಕಂಟ್ರೋಲೇ ಮಾಡೋಕ್ಕಾಗ್ತಾ ಇಲ್ಲ. ಆ ಕಡೆಗೆ ಹೋಗುತ್ತೆ, ಈ ಕಡೆ ಹೋಗುತ್ತೆ, ಏನು ಮಾಡಿದ್ರು ಬಿಡ್ತಾನೇ ಇಲ್ಲ, ಆ ಥರ ಆಗೋಯ್ತು. ಎಲ್ಲರೂ ಹಿಡ್ಕೊಂತವ್ರೆ. ನೋಡ್ರಿ, ಎಲ್ಲರೂ ಹಿಡ್ಕೊಂತವ್ರೆ. ನೋಡ್ರಿ, ನೋಡ್ರಿ ಓಡೋಗ್ತವ್ರೆ ದೇವ್ರಿಂದೆ. ಅಲ್ಲಿ ಏನು ನಡೀತಾ ಇದೆ ಅಂತನೂ ಇಲ್ಲೂ ಅಷ್ಟೇ ಅಂಥದ್ದೇ ದೃಶ್ಯಗಳು. ಜನ ಓಡ್ತಾ ಇದ್ದಾರೆ, ದೇವ್ರೂ ಅಷ್ಟೇ ಅದನ್ನ ನಿಲ್ಸೋಕ್ಕಾಗ್ತಾ ಇಲ್ಲ. ಇಲ್ಲಿ ನೋಡಿ ದೇವರು ಓಡೋಗ್ತಾ ಇದೆ. ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿನೂ ಅಷ್ಟೇ ಅವ್ರ ಕೈಲಿ ಇದು ಮಾಡೋ ಕಂಟ್ರೋಲೇ ಮಾಡೋಕ್ಕಾಗ್ತಾ ಇಲ್ಲ, ಆ ಥರ. ಅಷ್ಟು ನೋಡಿ ಹಂಗೆ ಹೋಗ್ತಾ ಇದೆ, ತಳ್ಕೊಂಡು ಹೋಗ್ತಾ ಇದೆ, ಆ ಥರ ಆಗೋಯ್ತಲ್ಲಿ ನೋಡಿ. ಇಲ್ಲಿ ಎಷ್ಟು ಜನ ನಿಲ್ಲಿಸ್ತಾ ಇದ್ದಾರೆ, ಆದರೂ ಆಗ್ತಾ ಇಲ್ಲ. ಇಲ್ಲಿ ನೋಡಿ ಇಲ್ಲಿ ಯಾವ ಥರ ಆಗ್ತಾ ಇದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಮತ್ತೆ ಹೋಗ್ತೈತೆ, ಮತ್ತೆ ಕಾಯಿ ಹೊಡಿತಾರೆ, ಅಲ್ಲಿ ಕಾಯಿ ಹೊಡಿತಾರೆ. ಮತ್ತೆ ನೋಡಿ ಎದ್ದೇಳಕ್ಕೆ ಬಿಡ್ತಾ ಇಲ್ಲ. ಎಷ್ಟು ಜನ ಹಿಡ್ಕೊಂಡ್ರು ನೋಡಿ.
ಮತ್ತಲ್ಲೇ ಚೇಂಜ್ ಆದರು, ಒಬ್ರಿಗೆ ಸುಸ್ತಾಯ್ತು, ಮತ್ತೆ ಚೇಂಜ್ ಆದ್ರೂ ನೋಡಿ ಇಲ್ಲ ಏನು ನಡೀತಾ ಇದೆ ಅಂತಾನೆ ಗೊತ್ತಾಗ್ಲಿಲ್ಲ ಅಲ್ಲಿ. ಆ ಥರದ್ದು ಮತ್ತೊಂದು ಸನ್ನಿವೇಶಗಳನ್ನು ಮತ್ತೆ ಅಲ್ಲಿ ಸೃಷ್ಟಿಯಾಗಿದ್ದು ಇಲ್ಲಿ ಅಜ್ಜಿಕಟ್ಟೆ ತೋಟದಲ್ಲಿ. ಇಲ್ಲಿ ನೋಡಿ ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ರೆ, ಏನೇನು ಸಮಾಧಾನ ಮಾಡಿ ಕರ್ಕೊಂಡು ಹೋಗಕ್ ಹೋದ್ರೂ ಆಗ್ತಾ ಇಲ್ಲ ರೀ. ಇಲ್ಲಿ ಅವ್ರಿಗೆಲ್ಲ ಸುಸ್ತಾಗಿ ನೋಡಿ ಈ ಥರ ಆಗಿದ್ದಾರೆ ಅವರು, ಆ ಥರ ಆಗೋಯ್ತಲ್ಲಿ. ಮತ್ತೆ ಅವ್ರಿಗೂ ಯಜಮಾನ್ರಲ್ಲಿ ಹೇಳ್ಬಿಟ್ಟು ಹಾಕೋಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ರೆಡಿ ಆಗ್ತಾಯಿದ್ರು. ಅದರೊಳಗಡೆ ಮತ್ತೆ ದೇವ್ರು ಬಂದ್ಬಿಟ್ಟು ಹಾಕೊಂಬಿಟ್ರು ನೋಡಿ, ಮತ್ತೆ ಹಾಕೊಂಬಿಟ್ರು. ಆಕ್ಚುಲಿ ಹಿಂಗೆ ಹಾಕೊಂಡಂಗೆ ಇಲ್ಲ ಅದು ನೋಡಿ. ಇವಾಗ ಮತ್ತೆ ಓಡೋಗ್ತಾ ಇದೆ, ಮತ್ತೆ ಓಡಾಯ್ತು ಇಲ್ಲಿ ದೇವರು. ಆಗ್ಲಿಲ್ಲ, ಆಗ್ಲಿಲ್ಲ, ಏನು ನಡೀತಾ ಇದೆ ಅಂತಾನೆ ಗೊತ್ತಾಗ್ಲಿಲ್ಲ. ಅಷ್ಟರಲ್ಲಿ ಅರಳಮ್ಮ ಬಂತಲ್ಲಿ. ಅರಳಮ್ಮ ಬಂದು ಸಮಾಧಾನ ಮಾಡಿದ್ರು ಆಗ್ತಾ ಇಲ್ಲ, ಸಮಾಧಾನ ಮಾಡಿದ್ರು ಆಗ್ತಾ ಇಲ್ಲ. ಇಲ್ಲಿ ನೋಡಿ ದೇವರು ಕಾಯಿ ನೀವಳಿಸಾಕ್ತಿ ಇದು ಮಾಡ್ತಾ ಇದೆ, ಆದ್ರೂ ತಡ್ಕೊಂಡಿಲ್ಲ ನೋಡ್ರಿ ಇಲ್ಲಿ ಆಗ್ತದೆ. ಅಷ್ಟೊತ್ತಿಗೆ ಯಜಮಾನ್ರು ಬಂದರು. ದೇವ್ರು ನೋಡ್ರಿ ಇವಾಗ ಬೈತಾ ಇದ್ದಾರೆ, ಬೇರೆ ಊರಿಗೆ ಬಂದ್ಬಿಟ್ಟು ಈ ಥರ ಜನರ ಎದುರಿಗೆ ನಮ್ಗೆ ಅವಮಾನ ಮಾಡಬೇಡ ಅಂತ ಹೇಳ್ಬಿಟ್ಟು ಇವರು ಯಜಮಾನ್ರು ಇದು ಮಾಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡಿ ದೇವ್ರು ಇಳಿಸಿದ ತಕ್ಷಣ ಅವರು ಬಿದ್ದೋಗ್ಬಿಟ್ರು ಒಂಥರ.
ಅಮ್ಮ ಒಂದೇ ಮಾಡ್ಲಿ, ಒಬ್ಬರು ಹೋಗ್ಬೇಕು, ಅವಮಾನ ಆಗುತ್ತೆ ನಮ್ಗೆ. ಆ ದೇವ್ರು ಅಲ್ಲೇ ಇರ್ಲಿ, ಅವ್ರ ಜಮೀನು ಇಲ್ಲೇ ಇರುತ್ತೆ. ನಡಿ ಊರಿಗೆ.
ಪೂಜಾರಿ ಇವಾಗ ಮತ್ತೆ ಹಾಕೊಂಡು ಅರಳಮ್ಮ ಅದನ್ನು ಕ್ಲೀನಾಗಿ ಇದು ನೋಡಿ ಸಮಾಧಾನ ಮಾಡ್ತು, ಇದನ್ನು ಮಾಡ್ಕೊಂಡು ಅದಕ್ಕೆ ಇಲ್ಲಿ ನೋಡಿ ಸಮಾಧಾನ ಮಾಡ್ತೈತೆ ಬೆಳ್ಳಿ ಕಣ್ಣೆಯನ್ನು. ಇಲ್ಲಿ ಏನು ಹೇಳ್ತಾ ಇದ್ರು ಅಂತಂದರೆ, ಆ ದೇವರು ಹಾಕೊಂಡ್ರೆ ಮಾತ್ರನೇ ಅಂತೆ, ಪೂಜಾರರು ಬೆಳ್ಳಿ ಕಣ್ಣೆಯನ್ನು ಹಾಕೊಂಡ್ರೆ ಅಂತೆ ಅದನ್ನು ಸಮಾಧಾನದಿಂದ ಇರೋಕ್ಕಾಗೋದು. ಯಾವುದೇ ಕಾರಣಕ್ಕೂ ಅದೇನಾರ ನೀವು ಏನಾರ ಇದು ಮಾಡ್ತು ಅಂತ ನೋಡ್ರಿ ಇವಾಗ ಹಾಕ್ಕೊತ ಇದ್ದಾರೆ. ಈ ಥರ ಹಾಕೋಬೇಕಿತ್ತು ಫಸ್ಟು, ಹಾಗಾಗಿ ಹಾಕೊಂಡಿರ್ಲಿಲ್ಲ. ಅರಳಮ್ಮನೇ ಕಟ್ಲೆ ಮಾಡಲಿ ಅಂತ ಹೇಳ್ಬಿಟ್ಟು ದೇವ್ರನ್ನ ಅದ್ರದ್ದು ಇದ್ರ ಏನದು ಇದ್ರ ಮೇಲೆ ಇಟ್ಕೊಂಬಂದಿದ್ರು. ಹಾಗಾಗಿ ಅದು ಇದಾಗ್ಬಿಟ್ಟು ರಾಂಗ್ ಆಗ್ಬಿಡ್ತಲ್ಲಿ. ಯಾರು ಏನು ಮಾಡಿದ್ರು ನಿಲ್ಸೋಕ್ಕೆ ಆಗಲಿಲ್ಲ, ಆ ಥರದ್ದು ಇದಾಗ್ಬಿಡ್ತು. ಎಷ್ಟು ಜನ ಬಗ್ಸಿದ್ರು ಬಗ್ಸೋಕ್ಕೆ ಆಗಲಿಲ್ಲ. ಹಂಗಾಗಿ ಇವಾಗ ದೇವರು ಹೊರಡ್ತು. ಇವಾಗ ನೋಡ್ರಿ ಎಲ್ಲರೂ ಹೇಳ್ತಾ ಇದ್ದಾರೆ ನಿಧಾನಕ್ಕೆ ಮಾಡುವ, ನಿಧಾನಕ್ಕೆ ಮಾಡುವ, ಸಮಾಧಾನ ತಗೋ, ಸಮಾಧಾನ ತಗೋ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಇಲ್ಲೆಲ್ಲ ಕತ್ಲೆ ಆಗೋಗ್ಬಿಟ್ಟಿತ್ತು. ಅಷ್ಟಾಗೋದ್ರೊಳಗಡೆ ಇವಾಗ ನೋಡಿ ಮೂಲೆ ಮೂಲೆಗೂ ಕಟ್ಲೆ ಮಾಡ್ತು. ಕಟ್ಲೆ ಮಾಡಿ ಬಂದಿತ್ತಲ್ಲ ಅಲ್ಲಿ ಹೇಳ್ತಲ್ಲ ನಿಮಗೆ, ಏನೋ ಬಂತು ಮತ್ತೆ ದೇವರಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದೆ.
ನಿಧಾನಕ್ಕೆ ಹೊರಡು ಅಂತಂದು ಎಲ್ಲರೂ ಕೇಳ್ಕೊಂಡ್ರು. ಯಜಮಾನ್ರೆಲ್ಲ ಕೇಳ್ಕೊಂಡ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಇಲ್ಲಿ ನೋಡಿ ಮತ್ತೆ ದೇವ್ರು ಹೊರಡ್ತಾ ಇದ್ದೆ. ದೇವ್ರು ಇವಾಗ ಅಷ್ಟೊತ್ತಿಗೆ ಅಲ್ಲಿ ನೈಟ್ ಆಗೋಗ್ಬಿಟ್ಟಿತ್ತು, ಕತ್ಲಾಗೋಗ್ಬಿಟ್ಟಿತ್ತು. ಕತ್ಲಾಗಿದ್ರಿಂದ ನೋಡ್ರಿ ಮತ್ತಿಲ್ಲಿ ಹೊರಡ್ತಾ ಇದೆ. ಇಲ್ಲಿ ಮತ್ತೆ ಅದನ್ನೇ ಹುಡುಕ್ತಾ ಇದೆ, ಅದನ್ನು ಹುಡುಕ್ತಾ ಇದೆ ಎಲ್ಲಿದೆ ಅಂತ ಹುಡುಕ್ತಾ ಇದೆ. ಹಂಗಾಗಿ ಜನರು ಇದರಲ್ಲಿ ಇದು ಮಾಡ್ತಾಯಿದ್ರು. ಒಂಥರ ಭಯ ಆಗೋಗ್ಬಿಟ್ಟಿತ್ತು. ಯಾವ ಇದಂತೂ ಹೇಳೋಕ್ಕೆ ಅಸಾಧ್ಯ, ಆ ಥರದ್ದು ರೋಚಕ ಸನ್ನಿವೇಶಗಳು. ಇಲ್ಲಿ ನೋಡಿ ದೇವರು ಇವಾಗ ನೈಟ್ ಕತ್ಲಾಗಿರೋದ್ರಿಂದ ಅಲ್ಲಿ ಮುಳ್ಳು ಅಂದರೆ ಮುಳ್ಳು, ಅದರೊಳಗಡೆ ಈ ಥರ ಇದು ಮಾಡ್ತಾಯಿತ್ತು, ಹುಡುಕ್ತಾ ಇತ್ತು. ಇದನ್ನು ನಾವು ಅದನ್ನು ಈಶಾನಿ ಅಂತೀವಿ, ಅದರಲ್ಲಿ ಹುಡುಕ್ತಾ ಇತ್ತು ದೇವರು. ಇಲ್ಲಿ ಒಂದು ಹುತ್ತದ ಹತ್ರ ಬಂತು, ಇಲ್ಲಿ ಹುತ್ತದ ಹತ್ರ ಬಂತು. ಹುತ್ತದ ಹತ್ರ ಬಂದು ನೋಡಿ ದೇವರೇ ಇದಾಗೋಯ್ತು. ಹಾಗೂ ಹಿಡ್ಕೊಂಡ್ರು ಅಲ್ಲಿ ದೇವ್ರನ್ನ. ನೋಡ್ರಿ ಇಲ್ಲಿ, ಇಲ್ಲಿ ಮುಳ್ಳು ಅಂದರೆ ಮುಳ್ಳು, ಜಾಲಿ ಮುಳ್ಳು. ಇಲ್ಲಿ ದೇವರು ಇವಾಗ ಇದಾಗ್ತಾ ಇದೆ, ಇಲ್ಲಿ ಹೇಳ್ತಾ ಇದೆ. ಇಲ್ಲಿ ನೋಡಿ ದೇವರಿಲ್ಲಿ, ದೇವ್ರು ಹೇಳೋದನ್ನೇ ನೀವೇ ಕೇಳಿಸ್ಕೊಳ್ಳಿ. ಇಲ್ಲಿ ಯಜಮಾನ್ರು ಕರೆದ್ರು, ಯಜಮಾನ್ರು ಕರೆದ್ರು.
ಇದೇ ಜಾಗ. ಈಗ ಏನ್ ಮಾಡ್ಬೇಕು? ಇದು ಏನು ಮಾಡೋದು ಬೇಡ. ಶರಣಪ್ಪ, ಬಾಯಿಲಿ ಕಡೆಗೆ ಒಂಚೂರ.
ಇಲ್ಲೇ ಇದ್ದೀನಿ.
ಅಲ್ಲ, ಬಾಯಿಲಿ ಕಡೆಗೆ ಒಂಚೂರು ಮುಂದಕ್ಕೆ ನೀನು.
3, 2, ಇಬ್ಬರು ಮುದ್ದೆ.
ನಾನು ಅದನ್ನ ಇವತ್ತು ನಾನು ಹುಟ್ಟಾಕಿದ್ದೇನೆ.
ಪೂಜಾರಿ ಯಾರು ಅಂತ ಮುದ್ರ ಆಗ್ಬೇಕು.
ಅದನ್ನ ಇವತ್ತು ಹುಟ್ಟಿ ಹಾಕಿರೆ ನಾಳೆಗೆ ಅದನ್ನ ಪೂಜೆ ಮಾಡೋದು ಯಾರು?
ಮುದ್ರಾಗಿ
ಮುದ್ರೆ ಆಗಿಲ್ವಲ್ಲ, ಆಗಿರ್ಬೇಕಲ್ಲ. ಅದಕ್ಕೆ
ಮತ್ತೆ ನಮ್ಗೆ ಕಾಟ ಕೊಡುತ್ತೆ.
ತಡಿ ತಡಿ.
ಐನಾರು ಆಗ್ಬೇಕಾದ್ರೆ ಪೂಜೆ ಅಂತ ಹೇಳುತ್ತೆ.
ಐನಾರು ಆಗ್ಬೇಕು.
ಐನಾರು ಆಗ್ಬೇಕು, ಯಾರು ಕೂತಾರೆ?
ಅದಕ್ಕೆ ನಾನು ಇವತ್ತು ಒಂದೇ ಕಲ್ಲಿಕ್ಕೆ ನಾನು ಕಲ್ಲಿಕ್ಕತ್ನ ನಾನು ಕಾಯಿನಾಗ ಕೊಡ್ತೀನಿ.
ಮತ್ತೆ
ಇವತ್ತಿನಿಂದ ತಲೆ ಮುಂಗ ಇದಂಗೆ ಕಾದ್ರೆ
ಮತ್ತೆ ಅಷ್ಟೇ
ಅದು ಬೇಕಾಗಿರೋದು. ಅದರಿಂದ ಏನು ಆಗ್ಬಾರ್ದು ನಮ್ಗೆ.
ಏನಾಗಬೇಕು?
ನನ್ನ
ಬೇಡ.
ನೀನಿ ಬ್ಯಾಡ್ ಕಣವ, ನಮಗೆ ಇದ್ದಿರೋ ಇದು ಮಾಡು. ನೀನ್ ಯಾಕೆ ನಮ್ಮ
ಇನ್ನೇನ್ ಬೇಕಲ್ಲ?
ಇವತ್ತಿನಿಂದ ಇವ ಕ್ಷಣಕ್ಕೆ
ಅದೇ ನೀನು ಹೊಟ್ಟೆ ಹಾಕ್ಯಬೇಕು ಅದನ್ನ.
ಅವನು ಏನ್ ಬಂದ್ರು ನಂದು.
ನೀನೇ ನೋಡ್ಕೋಬೇಕು ಅದನ್ನ.
ನೀನೇ ನೋಡ್ಕೋಬೇಕು.
ಇನ್ನು ಏನ್ ಬೇಕು?
ಇನ್ನೇನು ಬೇಡ, ಅಷ್ಟೇ ಸಾಕು ಕಣವ್ವ.
ಇಲ್ಲ, ನೀನು ಅದ್ನ ಹೆಚ್ಚು ಓದ್ಸೋದು ಬೇಡ.
ಅದೇನು ಬೇಡ.
ಪೂಜೆದೇ ಬೇಡ. ಈಗ ಇರೋ ದೇವ್ರನ್ನೇ ಪೂಜೆ ಕಾಲ ಅವರು.
ಇವನ್ನೇ ಪೂಜೆ ಕಾಲ.
ಐನಾರು ಬೇಕಾಗ್ತದೆ.
ಅವೆಲ್ಲ ಹಾಲ್ ಕಣಪ್ಪ.
ಹುಡುಗಾಟನಪ್ಪ ಅದೆಲ್ಲ.
ಏಯ್.
ಏ, ಅದ್ನ್ಯಾಕ್ ಮಾಡಕ್ಕಾಗಲ್ಲ?
ಬೆಳಿಗ್ಗೆ 9 ಗಂಟೆಗೆ ಇದು ನಡೆಸಿದ್ದೆ ಆದ್ರೆ.
ಏನು ಅದು ಸ್ವಲ್ಪ
ಅದು ಅಲ್ಲೇ ಇರಲಿ. ನಿನಗೆ ಇವತ್ತಿನಿಂದ.
ಹ್ಞೂ, ಅಷ್ಟೇ ಬೇಕಾಗಿರೋದು.
ಸ್ವಾಮಿ ನೀನು ಇಬ್ಬರೇ ಸಾಕು.
ಏಳು ಆಯ್ತು.
ಲೇ, ಶನಿವಾರ ದಿನ ಒಂದಿನ ಪದಕ ಆಗ್ತಲ್ಲ.
ಅವ್ರು ಆಗಲ್ಲ ಅಂತಾರೆ, ನೀನು ಶನಿವಾರ.
ಒಂದೇ ಒಂದು ದಿನ.
ಶನಿವಾರ ದಿನ ಅಲ್ಲಿ
ಪೂಜೆ
ಶನಿವಾರ ಒಂದಿನ ಪೂಜೆ, ಮುಂದೆ ಪೂಜೆ ಅಲ್ಲ. ಶನಿವಾರ ಒಂದಿನ.
ಶನಿವಾರ ಒಂದೇ ದಿನ ಪೂಜೆ ಅದು, ಮುಂದೆ ಪೂಜೆ ಅಲ್ಲ.
ಅವತ್ತೇನಿದ್ರು ಪೂಜೆ ಹೇಳ್ಬಿಡು.
ಅಷ್ಟೇ.
ನಾನು ನಿಮಗೆ ತೋರಿಸ್ತೀನಿ. ದೇವರಿಂದ ಮುದ್ರೆ ತೊಗೊಂಡಿರ್ತಾರಲ್ಲ, ಅವರೇ ಪೂಜೆ ಮಾಡಬೇಕು ಅಂತ ಹೇಳ್ತು. ಹಂಗಾಗಿ ನಮ್ಮ ಮಾವನವರು ಇದು ಆಗದ ಕೆಲಸ, ನಮ್ಮ ಕೈಲಾಗಲ್ಲ ಅಂತ ಹೇಳಿದ್ರಿಂದ ದೇವರು ಪೂಜೆ ಪುನಸ್ಕಾರಗಳನ್ನ ಮಾಡಿಲ್ಲ ಅಂದರೆ ಅದನ್ನು ತೋರ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತು. ಹೇಳಿ ದೇವರು ಮುಂದಕ್ಕೆ ಹೊರಡ್ತು. ಇವಾಗ ಅದಾದಮೇಲೆ ಇಲ್ಲಿ ಎಲ್ಲರಿಗೂ ಮನೆಯವ್ರಿಗೆ ಇದನ್ನು ಮಾಡ್ತು. ಮನೆಯವ್ರಿಗೆಲ್ಲ ಕ್ಲೀನಾಗಿ ಅದೇ ನಿಂಬೆಹಣ್ಣು, ಅಕ್ಕಿ ಕಾಳು ಮತ್ತು ಇದರಲ್ಲೆಲ್ಲ ಅದರದ್ದು ಪ್ರಸಾದದಿಂದ ಅದನ್ನೆಲ್ಲ ಇದು ಮಾಡಿ ನಿವಳಿಸಿ ಹಾಕಿ ದೇವರು ಇದು ಮಾಡ್ತು ಎಲ್ಲರಿಗೂ. ಇದು ನೋಡಿ, ಈ ಥರ ಎಲ್ಲರಿಗೂ ಕಾಯಲ್ಲಿ ಇದು ಮಾಡ್ತು. ಕ್ಲೀನಾಗಿ ನಿವಳಿಸಿ ಅವ್ರಿಗೆಲ್ಲಾದ್ರೂ ಯಾವುದೇ ರೀತಿ ತೊಂದರೆ ಬರ್ದಂಗೆ ದೇವರು ರೆಡಿ ಮಾಡ್ತಿದ್ದು. ರೆಡಿ ಮಾಡಿ ಅವ್ರ ಮನೆಯವ್ರಿಗೆಲ್ಲರಿಗೂ, ನಮ್ಮ ಮಾವವ್ರ ಮನೆಯವ್ರಿಗೆಲ್ಲರಿಗೂ ಇದು ಮಾಡಿ ಕಾಯಿನ ಈ ಥರ ಮಾಡ್ತು. ಮಾಡಿಬಿಟ್ಟು ಒಂದು ರೌಂಡ್ ಬಂತು, ಈ ಥರ ಸುತ್ತಾಕ್ತು, ಮನೆ ಕಡೆ ಹೊರಡ್ತು. ಇಲ್ಲಿ ನೋಡಿ, ದೇವಸ್ಥಾನಕ್ಕೆ ಬಂತು. ಇಲ್ಲಿ ಆಂಜನೇಯ ಸ್ವಾಮಿ ಇದೆ, ಇಲ್ಲಿ ಭೇಟಿ ಕೊಡೋಕ್ಕೆ ಬಂತು. ಇದನ್ನು ಮುಂದಿನ ವೀಡಿಯೋನ ನಾನು ಹಾಕ್ತೀನಿ. ಭೇಟಿ ಕೊಡೋ ವೀಡಿಯೋನ, ಸಾರಿ, ದೇವರು ಭೇಟಿ ಕೊಡೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹಾಕ್ತೀನಿ. ಅಲ್ಲಿವರೆಗೂ ತಪ್ಪದೆ ನಮ್ಮ ಚಾನಲ್ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ.